ಈ ಸಲ ನಮ್ಮ ಗೋಪಾಲ್ ಅವರು, ಇವ್ರದ್ದು ನಾನು ಆಲ್ರೆಡಿ ತಾಂಡವ ಅನ್ನೋ ಸಿನಿಮಾದಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಈ ಸಿನಿಮಾದಲ್ಲಿ ಬಂದಾಗ ಅವ್ರು ನೀವೇ ಲೀಡು ಹಾಗೆ ಹೀಗೆ ಅಂತಂದ್ರು. ಬಟ್ ಅವ್ರ ಕತೆ ಮಾತ್ರ ತುಂಬ, ಅದೇ ಹೀರೋ, ಕತೆನೇ ಹೀರೋ ಈ ಸಿನಿಮಾಲಿ. ಭಾಳ ನಾನು ಹೇಳಿದೆ, ಹಂಗೂ ಹೇಳಿದೆ, ನೋಡಿ ಕ್ಯಾರೆಕ್ಟರ್ ಹಾಕಿ ಬೇರೆ ಯಾರನ್ನ ಹಾಕ್ಕೊಳ್ಳಿ, ಸುಮ್ಮನೆ ತಮಾಷೆ ಅಲ್ಲ, ಇವಾಗ ನಮ್ಮನ್ನೆಲ್ಲ ಮೈನ್ ಅಂತ ಹೇಳಿದ್ರು ಅಲ್ಲಿ ನಿಮಗೆ ಮಾರ್ಕೆಟ್ಗೆ ತೊಂದರೆ ಆಗ್ಬೋದು, ಇದೆಲ್ಲ ಹೇಳಿದೆ ನಾನು. ಆದರೂ ಇಲ್ಲ, ನನಗೆ ಕತೆ ಮೇಲೆ ನಂಬಿಕೆ ಇದೆ ಅದು, then super, ನಾನು ಅದನ್ನು ಒಪ್ಕೊಳ್ಳೇಬೇಕು, ಅದರಿಂದ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಭಾಳ ಚೆನ್ನಾಗಿ ನನಗೆ ನಮ್ಮ ಗೋಪಾಲ್ ಅವ್ರಿಗೆ ಭಾಳ ಸಪೋರ್ಟ್ ಮಾಡಿದ್ದು. ನಾನು ರಿಕ್ವೆಸ್ಟ್ ಅಂದರೆ ನಾನು ಗೋಪಾಲ್ ಅವರಿಬ್ಬರು ಕೆಲವು ಟೆಕ್ನಿಷಿಯನ್ಸ್ನ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನಮ್ಮ ಕ್ಯಾಮ್ರಾಮನ್ ಇರ್ಬೋದು, ಈ ಸಿನಿಮಾಗೆ ಆಲ್ರೆಡಿ ಸುಮಾರು ಸಿನಿಮಾ ಮಾಡಿದ್ದಾರೆ ಅವರು. ಜೊತೆಗೆ ನಮ್ಮ ಸತೀಶ್ ಆರ್ಯನು ಭಾಳ ಸಪೋರ್ಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮ್ಮ ಗೋಪಾಲ್ ಅವರು ಹೇಳಿದಾಗೆ ನಮ್ಮ ರಾಜು ಗೌಡ್ರು ಈ ಸಿನಿಮಾಗೆ ಮೊದಲನೇ ದಿನದಿಂದ ಕೊನೆವರೆಗೂ ಶೂಟಿಂಗ್ ಟೈಮಲ್ಲೂ ಎಲ್ಲ ಥರದಲ್ಲೂ ಭಾಳ ಇದಾಗಿ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಇವ್ರಿಗೆಲ್ಲರಿಗೂ thanks ಹೇಳಬೇಕು. ಎಸ್ಪೆಷಲಿ ನಮ್ಮ ಮಂಜು ಎಲ್ಲ ಜೊತೆಗೆ ಹುಡ್ಕೊಂಡು ಈ ಸಿನಿಮಾಲಿ, ಈ ಸಿನಿಮಾ ಶೂಟಿಂಗ್ ಒಂದು ವರ್ಷದಿಂದ ಮಾಡ್ಬೇಕಾದ್ರೆ ಸೂಪರ್ ಸ್ಟಾರ್ ನಮ್ಮ ಜಿ ಜಿ ಅಂಥ ಟೈಮಲ್ಲೂ ನಮ್ಮ ಜಿ ಜಿ ಪಾಪ ಹೇಳಿದಾಗ, ಯಾಕಂದ್ರೆ ಈ ಸಿನಿಮಾಗೆ 25 ದಿನ ಶೂಟಿಂಗ್ ಮಾಡೋದಕ್ಕಿಂತ ಅದು ಮಧ್ಯ ಮಧ್ಯದಲ್ಲಿ ಕರೆಕ್ಟಾಗಿ ಮಳೆಗಳು ಬರ್ತಿತ್ತು, ಇದೆಲ್ಲ ಇತ್ತು, ಕೆಲವು ದಿನ ಶೂಟಿಂಗ್ ನಿಲ್ಲೋದು, ಅದೆಲ್ಲ ಅಷ್ಟು ಬ್ಯುಸಿ ಇದ್ರು ಜಿ ಜಿ ಡೇಟ್ ಕೊಟ್ಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾನೆ. ಅವ್ನಿಗೂ thanks ಹೇಳ್ತೀನಿ. ಇನ್ನು ಈ ಸಿನಿಮಾದಲ್ಲಿ ಹೊಸಬ ವಿಲ್ಲನ್ ಸಚ್ಚಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ನಿಮಗೆ ಖಂಡಿತವಾದ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ವಿಲ್ಲನ್ ಅನ್ನೋ ಥರ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿ ಎರಡು ಮೂರು ಥರ ವೇರಿಯೇಷನ್ಸ್ ಬರುತ್ತೆ ಅವನ ಕ್ಯಾರೆಕ್ಟ್ರಲ್ಲಿ, ಅವನು ಮಾಡಿದ್ದಾನೆ. ಇನ್ನು ಇದರಲ್ಲಿ ಈಗ ಒಬ್ರು ಕೇಳಿದ್ರು, ಅವಧೂತರ ಥರ ಪಾತ್ರ ಅನ್ನೋದು ನಮ್ಮ ಪ್ರಭುರಾಜ್ ಮಾಡಿದ್ದಾನೆ. ಭಾಳ ಚೆನ್ನಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅದು. ಯಾರು ಅವಧೂತರಿದ್ದಾರೋ ಅವರ ಒಂದು ಹಾವಭಾವನ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದಕ್ಕೆ ತಕ್ಕಾಗೆ ಮಾಡಿ ಇದು ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಒಂದು ಪಾತ್ರ ಒಂದು ಅವನು ಚೆನ್ನಾಗಿ ಮಾಡಿದ್ದಾನೆ ಎಂಟೈರ್. ಆಮೇಲೆ ನಮ್ಮ ಸುರೇಖ ಅವರಾಗಿರ್ಬೋದು, ಆಮೇಲೆ ಜ್ಯೋತಿ ರೈ ಅವರು ಎಲ್ಲರೂ ಇದರಲ್ಲಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಗಿರ್ಜಮ್ಮ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸಹ ಸ್ಲಂಬಾಲಲ್ಲೇ ನನ್ನ ತಾಯಿ ಪಾತ್ರ ಮಾಡಿದರು, ಅವರು ಮಾಡಿದ್ದಾರೆ. ಆಮೇಲೆ ಏನಾದ್ರು ಶೈಲೇಶ್ ಸುದರ್ಶನ್ ಮೇಡಮ್ ಅವರು ಮಾಡಿದ್ದಾರೆ. ಟೋಟಲ್ ಆಗಿ ಈ cinema entire whole and soul ಅಂದರೆ ಗೋಪಾಲ್. ಯಾಕಂದರೆ ಒಂದು ಲಿರಿಕ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ನಾವು ಎಸ್ ನಾರಾಯಣ ಅವ್ರನ್ನ ನೋಡಿದ್ವಿ ಆ ಥರ full and full fledge ಒಬ್ಬರೇ ಮಾಡೋದು ಅಂತ. ಆ ರೀತಿಲಿ ನಾನು ಈ ಸಿನಿಮಾದಲ್ಲಿ ಗೋಪಾಲ್ ಅವ್ರ ಖಂಡಿತ ಗೆಲ್ತಾರೆ ಅಂತ ಅನ್ಕೊಂಡಿದ್ದೀನಿ ಈ ಸಿನಿಮಾ ಇದು.
ಈ ಮೂವಿ ನೈಸ್ ರೋಡ್ ಮೂವಿಯ ನಿರ್ದೇಶಕ, ನಿರ್ಮಾಪಕ ಮತ್ತು ಸ್ಕ್ರಿಪ್ಟ್ ರೈಟರ್ ನಾನೇ. ನಂದೇ ಪುನರ್ಗೀತ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾನ ಮಾಡಿದ್ದೀನಿ. ಈ ಜಾನರ್ ಬಂದು ಸಸ್ಪೆನ್ಸ್ ಥ್ರಿಲ್ಲರ್. ಕಾನ್ಸೆಪ್ಟ್ ಬಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ, ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀನಿ, ಎಷ್ಟೋ ಜನ್ಮದ ಕರ್ಮ ಈಗ ಅನುಭವಿಸ್ತಾ ಇದ್ದೀನಿ ಅಂತ. ಯಾಕೆ ಯಾವ ಜನ್ಮದಲ್ಲಿ ಪಾಪ ಮಾಡ್ತೀವೋ ಆವಾಗಲೇ ಯಾಕೆ ಶಿಕ್ಷೆ ಇಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಯಾಕಿಲ್ಲ, ಅದು ನೆಕ್ಸ್ಟ್ ಜನ್ಮಕ್ಕೆ ಯಾಕೆ ಶಿಫ್ಟ್ ಆಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಎಳೆನ ಇಟ್ಕೊಂಡು ನಾನು ಈ ಕತೆನ ಮಾಡಿದ್ದೀನಿ. ಈ ನೈಸ್ ರೋಡ್ ಕತೆ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ, ಒಂದೊಂದು ಸೀನಲ್ಲೂ ಟೆಂಪ್ ಕ್ರಿಯೇಟ್ ಮಾಡ್ತಾ, ಅಪ್ ಟು ಕೊನೆ ತನಕನೂ ಆಡಿಯನ್ಸ್ನ ಕುರ್ಚಿ ತುದಿಲಿ ಕುತ್ಕೊಂಡು ಮಾಡಿರೋ ಸಿನಿಮಾನೇ ಈ ನೈಸ್ ರೋಡ್.
ಹೆಂಗ್ ಕನೆಕ್ಟ್ ಆಗುತ್ತೆ?
ನೈಸ್ ರೋಡ್ ಹೆಸರಿಗೂ ನೈಸ್ ರೋಡ್ ಈ ನನ್ನ ಮೂವಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದರೆ ನೈಸ್ ರೋಡ್ ಒಂದು ಹಳ್ಳಿ ಮುಂದೆ ಹೈವೇ ರೋಡ್ ಹೋಗುತ್ತೆ. ಆ ಹೈವೇ ರೋಡ್ ನೋಡಿ ಆ ಹಳ್ಳಿ ಜನಗಳು ಎಷ್ಟು ಚೆನ್ನಾಗೈತೆ ರೋಡು, ನೈಸ್ ಆಗೈತೆ ಅಂತ ಹೇಳಕ್ ಸ್ಟಾರ್ಟ್ ಆಗಿ ಲಾಸ್ಟ್ಗೆ ಆ ರೋಡಿಗೆ ಅಡ್ರೆಸ್ ಥರ ಅವರು ಹಳ್ಳಿಲಿ ಹೋಗೋ ಒಂದು ರೋಡಿಗೆ ಪರ್ಟಿಕ್ಯುಲರ್ ಆ ಏರಿಯಾಕ್ಕೆ ನೈಸ್ ರೋಡ್ ಅಂತ ಅವ್ರು ಅಡ್ರೆಸ್ ಇಟ್ಟಿರ್ತಾರೆ. ಸೊ ಅಷ್ಟೇ ಸಂಬಂಧ.
ಸರ್, ಇಲ್ಲಿ ಅವಧೂತ್ರದ್ದು ಒಬ್ಬರದ್ದು ವಾಯ್ಸ್ ಬರ್ತದೆ.
ಜನ್ಮಾಂತರ, ಪುನರ್ಜನ್ಮ ಆ ಥರದ ಏನೋ ಒಂದಷ್ಟು ವಿಚಾರಗಳು, ಜನ್ಮಾಂತರದ್ದು ಏನೋ ಒಂದಷ್ಟಿದೆ ಕಂಡು.
ಹಾಂ, ಅದೇ ಅದೇ ಈಗ ಹಾಂ ಇದೆ ಇದೆ. ಬಟ್ ಅದು ನಾನು ಹೇಳಿದ್ನಲ್ಲ ಸರ್, ಒಂಚೂರು ರಿವೀಲ್ ಮಾಡಿದ್ರು ಅದು ಹೋಗ್ಬಿಡುತ್ತೆ ಅದು. ಸೊ ಅದಕ್ಕೋಸ್ಕರ ಯಾವ ಜನ್ಮದಲ್ಲಿ ಪಾಪ ಮಾಡ್ತೀವೋ ಆ ಜನ್ಮದಲ್ಲಿ ಯಾಕೆ ಶಿಕ್ಷೆ ಇಲ್ಲ ಅನ್ನೋ ನನ್ನ ಪ್ರಕಾರ, ನನ್ನ ಇಮ್ಯಾಜಿನೇಷನಲ್ಲಿ, ನನ್ನ ಕಲ್ಪನೆಯಲ್ಲಿ ಮಾಡಿರೋ ಕಥೆನೇ ಇದು ಸರ್. ಹಾರರ್ ಇಲ್ಲ ಸರ್, ಸಸ್ಪೆನ್ಸ್ ಥ್ರಿಲ್ಲರ್ ಅಷ್ಟೆ ಸರ್.
ಅವಧೂತ್ರದ್ದೊಂದು ವಾಯ್ಸ್ ಬರ್ತದೆ, ಅವ್ರಿಗೂ ಇವ್ರಿಗೂ ಏನು ಕನೆಕ್ಷನ್?
ಏನಿಲ್ಲ ಸರ್, ಅಂದರೆ ನನಗಿಲ್ಲಿ ಯಾರೋ ಒಬ್ರು ಮೆಸೇಜ್ ಹೇಳ್ಬೇಕಾಗಿತ್ತು, ಅಂದರೆ ಒಳ್ಳೆ ಯಾರಾದರೂ ಒಬ್ರು ಸ್ವಾಮೀಜಿ ಥರದವ್ರು ಹೇಳ್ಬೇಕಾಗಿತ್ತು. ಸೊ ಅದನ್ನು ಅವ್ರ ಕೈಲಿ ಹೇಳ್ಸಿದ್ದೀನಿ, ಅದನ್ನು ಆ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ ಅವ್ರ ಕೈಲಿ ಹೇಳ್ಸಿದ್ದೀನಿ.
ಈ ಸಿನಿಮಾಗೆ ಧರ್ಮ ಸರ್ ಇದ್ದಾರೆ ಮತ್ತು ಗೋಪಾಲ್ ಸರ್ ಇದ್ದಾರೆ.
ಈ ಹಿಂದೆ.
ಅವರು ಯಾರನ್ನು ಬೇಕಾದ್ರೂ ಮ್ಯೂಸಿಕ್ <laughs> ಧರ್ಮ ಸರ್ ಹೇಳಿದ್ರೆ ಯಾರನ್ನು ಬೇಕಾದ್ರೂ ಹಾಕ್ಬೋದಾಗಿತ್ತು. ಆದರೆ ನನಗೆ ರೆಫರ್ ಮಾಡಿ ಚೆನ್ನಾಗಿ ಮಾಡಿ ನೀವು ಅಂತ ನನಗೆ ಹುರುಪು ತುಂಬಿ ಮಾಡಿದಂತಹ ಒಂದು ಸಿನಿಮಾ ಇದು. ಸಿನಿಮಾದಲ್ಲಿ ಹಾಡುಗಳು ಇರಲಿಲ್ಲ ಫಸ್ಟು. ಹಾಡುಗಳು ವಿತೌಟ್ ಫಸ್ಟು ನಾವು ತಾಂಡವ್ ಅಂತ ಒಂದು ಪಿಕ್ಚರ್ ಮಾಡೋದು, ಅದರಲ್ಲಿ ಹಾಡು ಮಾಡಿದ್ರು ಸರ್. ಈ ಸಿನಿಮಾದಲ್ಲಿ ಹಾಡಿಲ್ದೆ ಮಾಡೋಣ ಅಂತ ಹೇಳಿ ಶುರು ಮಾಡಿದಂತಹ ಪಿಕ್ಚರ್ ತುಂಬಾ ಅದ್ಭುತವಾಗಿತ್ತು, ತುಂಬಾ ತುಂಬಾ ಚಾಲೆಂಜಿಂಗ್ ಆಗಿತ್ತು ಇದು. ಆರ್ ಮಾಡ್ಬೇಕಂದ್ರೆ ನಾ ಏನು ತುಂಬಾ ಒಂದೊಂದ್ಸಲಿ ಬ್ಲಾಂಕ್ ಆಗಿ ಹೋಗ್ತಾ ಇದ್ದೆ ನಾನು. ಏನ್ ಮಾಡೋಣ, ಹೇಗ್ ಮಾಡ್ಬೇಕು ಅಂತಾನು ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದ್ರೆ ಸಿನಿಮಾ ಆ ಲೆವೆಲ್ಗೆ ಟ್ವಿಸ್ಟ್ ಅಂಡ್ ಅಂತ ಸನ್ನಿವೇಶಗಳು ಚಿತ್ರೀಕರಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಗೋಪಾಲು ರೂಮ್ಮೇಟು, ಒಟ್ಟಿಗೆ ರೈಟ್ರ್ ಆಗಿದ್ದು. ಹಾಗೆ ಹೋಗ್ಬೇಕಾದ್ರೆ ಅವರು ಎರಡು ಸಿನಿಮಾ ಮಾಡಿದ್ರು, ನಾನು ಎರಡು ಸಿನಿಮಾ ಡೈರೆಕ್ಷನ್ ಮಾಡಿದೆ. ಜೊತೇಲಿದ್ವಲ್ಲ, ತುಂಬ ಕತೆ ಅದ್ಭುತವಾಗಿತ್ತು. ಹಾಗೆ ಜೊತೇಲಿ ಬನ್ನಿ ವರ್ಕ್ ಮಾಡೋಣ ಅಂತ ಕರೆದಾಗ ಕತೆ ಚೆನ್ನಾಗಿರೋದ್ರಿಂದ ವರ್ಕ್ ಮಾಡಿ ಜೊತೆಗೊಂದು ಸಣ್ಣ ಪಾತ್ರ ಮಾಡಿದ್ದೇನೆ. ಸಿನಿಮಾ ತುಂಬ ಅದ್ಭುತವಾಗಿದೆ.
GG ಆಗಲಿ, ಮಂಜು ಕ್ರಿಸ್ ಆಗಲಿ, ನಮ್ಮ ಚಂದ್ರಮೂರ್ತಿ ಅವರಾಗಲಿ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ thanks ಹೇಳ್ತೀನಿ. ಓಕೆ.
ಸೊ ಮಾತಾಡ್ತಾ ಡೈರೆಕ್ಟರ್ ಸರ್ ಹೇಳಿದರು, ಮತ್ತು ಧರ್ಮಣ್ಣ ಹೇಳಿದರು, ಜಿ ಜಿ ತುಂಬ ಬ್ಯುಸಿ ಇದ್ದರು ಬಂದು ಮಾಡಿಕೊಟ್ರು, ತುಂಬ ಬ್ಯುಸಿ ಇದ್ದರು ಬಂದು ಮಾಡಿಕೊಟ್ರು ಅಂತ. ದಯವಿಟ್ಟು ಅವ್ರ ಬಾಯಾರಿಕೆಯಿಂದ ನಾನು ಮುಂದೆ ಹಂಗೆ ಇದ್ದು ಬಿಡಲಿ ಅಂತ ಬೇಡ್ಕೊತಾ ಇದ್ದೀನಿ, ಯಾವಾಗಲೂ ಬ್ಯುಸಿ ಇರಲಿ ಅಂತ. ಹಾಗೆ ಧರ್ಮಣ್ಣ ಹೇಳಿದರು ಮಾತಾಡ್ತಾ, ಸೂಪರ್ ಸ್ಟಾರ್ ಸೂಪರ್ ಸ್ಟಾರು ಅಂತ ಹೇಳ್ಬಿಟ್ಟು. ಅದು ಎದುರುಗಡೆ ಇರೋ ಒಬ್ಬ ಚಿಕ್ಕ ಕಲಾವಿದನಿಗೂ ಸೂಪರ್ ಸ್ಟಾರ್ ಅಂತ ಒಂದು ಬೆಲೆ ಕೊಡುವಂಥ ಒಂದು ಗೌರವಾನ್ವಿತಕ್ಕಂಥ ಹೃದಯ ಇದೆಯಲ್ಲ, ಅದು ಅವ್ರ ದೊಡ್ಡ ಗುಣನೇ ಹೊರತು ಎದುರುಗಡೆ ಇರೋ ನಾವುಗಳು ಸೂಪರ್ ಸ್ಟಾರ್ ಅಲ್ಲ ಅದು. ಸೊ ಅವ್ರು ಯಾವತ್ತಲೂ ಆ ಗುಣದಲ್ಲಿ ಸೂಪರ್ ಸ್ಟಾರ್ ಆಗಿರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಜೊತೆ ಮಾಡುವಾಗ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಇವರು ರಾಜ್ ಕಿಶೋರ್ ಸರ್, ರವಿ ಕಿಶೋರ್ ಸರ್ ಇರ್ಬೋದು, ಆಮೇಲೆ ಎಲ್ಲ ಕಲಾವಿದರು ಇರ್ಬೋದು, ಎಷ್ಟು ಚೆನ್ನಾಗಿ ನಮ್ಮನ್ನು ಮೆಂಡ್ ಮಾಡಿ, ಜೊತೆಗೆ ನಾವು ಕೂಡ ನಿಮ್ಮಂತೆಯೇ ಕಲಾವಿದರಪ್ಪ ಮಾಡಿ ಅಂತ ಏನಾದರೂ ನಾವು ಹೇಳಿದರೆ ಅಥವಾ ಹೇಳದೇ ಇದ್ರೂ ಕೂಡ ಏನಾದರೂ ಹೇಳಿ ಅಂತ ನಮಗೆ ಪ್ರೋತ್ಸಾಹ ಮಾಡಿ, ಏನಾದರೂ ಇಂಪ್ರೂವೈಸೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಸರ್ ಕೇಳ್ತಾ ಇದ್ರು ಟ್ರೈಲರ್ ನೋಡಿದ ತಕ್ಷಣ ಜಗದೀಶ್ ಸರ್, ಸೊ ಒಂದು 2 ನಿಮಿಷದಲ್ಲಿ ಏನಪ್ಪ ಮನುಷ್ಯನ ಜೀವನ ಹಿಂಗೆ ಪ್ಲೇಟ್ ತಿರುವಾಕ್ತಂಗೆ ತಿರುವಾಕ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಇಡೀ ಟ್ರೈಲರನ್ನು ನೋಡಿದಾಗ ಒಂದು ವಿಷಯ ನಮಗೆ ಮನದಟ್ಟಾಗುತ್ತೆ. ಸೊ ಒಂದು ಏನೋ ವಿಷಯ ಹೇಳಕ್ಕೆ ಹೊರಟಿದ್ದಾರೆ ಅಂತ. ಇಡೀ ಸಿನಿಮಾದ ಆಶಯ ಅದೇ ಆಗಿರುತ್ತೆ. ನಾವು ಇಡೀ ಸಿನಿಮಾವನ್ನು ನೋಡಿದಾಗ ಏನಾದರೂ ಒಂದು ಮನುಷ್ಯನಿಗೆ ತಟ್ಟಬೇಕು, ನೋಡಿದವ್ರಿಗೆ ತಟ್ಟಬೇಕು, ಆಗಲೇ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯತೆ ಅಂತ. ಸೊ ಸಿನಿಮಾದ ಮೂಲಕನೇ ಯಾಕೆ ಮೆಸೇಜ್ ಹೇಳಬೇಕು ಅಂದರೆ ಅದು ಎಂಟರ್ಟೈನಿಂಗ್ ಆಗಿರುತ್ತೆ, ನೋಡ್ತಾ ನೋಡ್ತಾ ಖುಷಿ ಪಡ್ತಾ ಪಡ್ತಾನೆ ಏನೋ ಒಂದು ತಿಳ್ಕೊಳ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ನೀವೆಲ್ಲ ಟ್ರೈಲರ್ ನೋಡಿದ್ರಿ, ಖುಷಿ ಪಟ್ಟಿದ್ದೀರಿ. ಸೊ ನಾನು
ನಟ ಅಲ್ಲ, ನಾನು ಸಂಭಾಷಣೆಕರ್ತ, ನಿರ್ದೇಶಕ, ಧಾರಾವಾಹಿಗಳು ಎಲ್ಲ ಮಾಡ್ತಾ ಇರ್ತೀನಿ. ಸೊ ನಾನೆಲ್ಲೋ ಹೊರಗಡೆ ಆ್ಯಕ್ಟ್ ಮಾಡೋದು ಕಡಿಮೆ. ಸೊ ನಾನು ಯಾವ ಧಾರಾವಾಹಿಲಿ ಕೆಲಸ ಮಾಡ್ತೀನೋ ಆ ಧಾರಾವಾಹಿಲಿ ಮಾತ್ರ ನಾನು ಡೈರೆಕ್ಟರ್ಗಳೇ ಹೇಳ್ಬಿಡ್ತಾರೆ, ನೋಡ್ತಾ ಏ ಕಣ್ಣು ಚೆನ್ನಾಗಿದೆ ರೀ ನೀವು ಒಂದು ಕ್ಯಾಪ ಒಂದು ಒಳ್ಳೆ ಪಾತ್ರ ಮಾಡಿಬಿಡ್ರಿ ನೀವು ಅಂತ. ಆ ಥರ ಮಾಡಿದರೆ ನಾನು ರಂಗೋಲಿ ಮತ್ತು ಬಂಗಾರ ಅದರಲ್ಲೆಲ್ಲ ಜನಗಳು ಇವತ್ತು ನೋಡಿದ್ರೆ ಯಾಕೆ ಸರ್ ನೀವು ಆ್ಯಕ್ಟ್ ಮಾಡಲ್ಲ ಮಾಡಿ ಅಂತ ಕೇಳೋ ಥರ ಇದೆ. ಬಟ್ ನಮ್ಗೆ ಟೈಮ್ ಇರಲ್ಲ, ಯಾಕಂತಂದರೆ ನಾವು ಯಾವಾಗ ಎಲ್ಲಿರ್ತೀವೋ ನಮಗೆ ಗೊತ್ತಿರಲ್ಲ. ಬಟ್ ಗೋಪಾಲ್ ಒಂದ್ಸತಿ ಫೋನ್ ಮಾಡಿದ್ರು ಒಂದು ದಿವಸ ದಿಢೀರ್ ಅಂತ, ಸರ್ ಒಂದು ಸಿನಿಮಾ ಇದೆ ಮಾಡ್ತಾಯಿದ್ದೀನಿ, ನೀವು ಒಂದು ಪಾತ್ರ ಮಾಡಿ. ಬೇಡಪ್ಪ ಅಂತಂದು, ನಾನು ಕೈಗೆ ಸಿಗಲ್ಲ, ನಾನು ಎಲ್ಲೆಲ್ಲೋ ಹೋಗ್ಬಿಡ್ತೀನಿ, ತೊಂದರೆ ಆಗುತ್ತೆ ಅಂತ. ಇಲ್ಲ ಸರ್, ಆ ಪಾತ್ರ ನೀವೇ ಮಾಡಬೇಕು. ಅದೇನು ಧೈರ್ಯ ಗೊತ್ತಿಲ್ಲ ಅವ್ರಿಗೆ. ಜೊತೆ ಕೆಲಸ ಮಾಡಿದ್ದೀವಿ ಮೊದಲು. ಅವರು ನನ್ನ ಕೆಲವು ಕಂಟೆಂಟ್ಗೆಲ್ಲ ಅವ್ರು ಡೈಲಾಗು ಬರ್ಕೊಟ್ಟಿದ್ದಾರೆ, ಮತ್ತು ಅದು ಕೆಲವು ಇದಕ್ಕೆ ನಾನು ಮಾಡಿಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀವಿ. ಬಟ್ ನನ್ನ ನಟನೆಗೆ ಅವ್ರು ಅಷ್ಟೊಂದು ಧೈರ್ಯ ಅದು ಹೇಗೆ ಬಂತು ಗೊತ್ತಿಲ್ಲ. ಅವ್ರಿಗೂ ಒಬ್ಬ ಡೈರೆಕ್ಟರ್ ಅಲ್ವಾ, ಅವ್ರಿಗೆ ಗುರುತು ಹಿಡಿಯೋ ಶಕ್ತಿ ಇರುತ್ತೆ. ಸೊ ಹಾಗಾಗಿ ನನಗೆ ಪಾತ್ರ ಮಾಡಿ ಅಂತ ಹೇಳಿದ್ರು. ಕಂಟೆಂಟ್ ಹೇಳಿದ್ರು. ಕಂಟೆಂಟ್ ಹೇಳಿದಾಗ ನನಗೆ ಮಾಡಬೇಕು ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು content.
Ravi Kishore sir and thank you Gopal sir, ಒಂದು ಒಳ್ಳೆ ರೋಲ್ ನನಗೆ ಅವಕಾಶ ಕೊಟ್ರಿ.
ಈ ಸಿನಿಮಾ ಬಗ್ಗೆ ನಂಗೇನೂ ಗೊತ್ತಿಲ್ಲ, but it's very beautiful beautiful. As director ಹೇಳ್ದಂಗೆ it is a suspense thriller, so suspense ಆಗಿ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಬಟ್ ಅದು ಪ್ರೆಸೆಂಟ್ ಅದನ್ನ ನಾನು ವಿಚಾರಿಸಿದ್ದೆ, ಬಟ್ ಇಲ್ಲ ಅಂತ ಹೇಳಿದ್ರು. ಸೊ ಆ ಧೈರ್ಯದ ಮೇಲೆ ಅದನ್ನ ಇಟ್ಬಿಟ್ಟಿದ್ದೆ ಅವಾಗ.
ಆ ಯೋಚನೆ ಇದೆ.
ಹಾಂ, ಇದೆ. ಬಟ್ ನನಗೆ ಅದೇ ಆ ಕತೆಗೆ ಅದು ವರ್ಕೌಟ್ ಆಯಿತು ಅಂತೇಳಿ ಅದು ಇಟ್ಟಿದ್ದೆ. ಒಂಚೂರು ಕಮರ್ಷಿಯಲ್ ಥಿಂಕ್ ಮಾಡಿದೆ.
ಸರ್, ನನ್ನ ಹತ್ರ ಈ ವಿಚಾರ ಗೋಪಾಲ್ ತಂದಾಗ ನಾನು ಅದನ್ನೇ ಕೇಳಿದೆ, ಏನ್ರಿ ನೈಸ್ ರೋಡ್ ಅಂತ ಇಟ್ಟಿದ್ದೀರಾ ಅಂತ. ಬಹುಶಃ ಅಲ್ಲ, ಅದಕ್ಕಿಂತ ಮುಂಚೆ ನಾವು ಹಳ್ಳಿಗಳಲ್ಲಿ ರಸ್ತೆ ಮಣ್ಣಿನ ರಸ್ತೆಗಳಿರ್ತಿತ್ತು. ತುಂಬಾ ಚೆನ್ನಾಗಿದ್ದಾಗ ರೋಡ್ ನೈಸ್ ಆಗೈತೆ ನೈಸ್ ಆಗೈತೆ ಅಂತ ಜನಗಳು ಮಾತಾಡ್ತಾ ಇದ್ರಲ್ಲ, ಆ ಕಾನ್ಸೆಪ್ಟ್ ನಲ್ಲೇ ಒಂದು ಥಿಂಕಿಂಗ್ ಬಂದಿದೆ ಅಂತ ನಾನು ಗೋಪಾಲ್ ಅವ್ರನ್ನ ಕೇಳಿದೆ.
ಏನಾಗೈತೆ ಅಂತ.
ಅಲ್ಲ, ಕೆಲವು ಭಾಗಗಳಲ್ಲಿ ವೈನ್ ಆಗೈತೆ ಅಂತಾರೆ. ನಮ್ಮ ಈ ಬೆಂಗಳೂರು ಸುತ್ತಮುತ್ತ ನಾವು ಇಂಗ್ಲಿಷ್ ಜೊತೆಗೆ ಒಂದಷ್ಟು ಬೆರ್ತ್ಕೊಂಡ್ಬಿಟ್ಟಿದೀವಿ.
ಎಲ್ಲ ಕಾರಣ ಏನ್ ಗೊತ್ತಾ ಅಶೋಕ್ ಕಿಣಿ ಅವರು ನೈಸ್ ರಸ್ತೆ ಅಂತ ಮಾಡಿದ್ರು, ನೈಸ್ ರೋಡ್ ಅಂತ.
ಹೌದು, ಅಲ್ಲ, ಅದಕ್ಕಿಂತ ಮುಂಚೆ ನಮ್ ಜನ ನೈಸ್ ಆಗೈತೆ ಅಂದ್ರೆ ಜಾರ ರೀತಿ ಇರುತ್ತೆ. ಈಗ ಟೈಲ್ಸ್ಗಳು ನೋಡಿದ್ರೆ ಎಷ್ಟು ನೈಸ್ ಆಗೈತಪ್ಪ ಅನ್ನೋ ರೀತಿ, ಆ ರೀತಿ ಚೆನ್ನಾಗೈತೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚಿಂತನೆ ಇಟ್ಕೊಂಡು ಹೊರಟಿದ್ದು.
ನಾವೆಲ್ಲ ಕನ್ನಡಿಗರು,
ತದನಂತರ ಅವರು ನೈಸ್ ರೋಡ್ ಅನ್ನಕ್ ಸ್ಟಾರ್ಟ್ ಮಾಡಿದ್ರು.
ನಾವೆಲ್ಲ ಕನ್ನಡಿಗರ ತರ ನಾವೆಲ್ಲ ಸೇರ್ಸಿ ಹುಡುಕ್ಬೇಕು.
ಖಂಡಿತವಾಗ್ಲು
ಅಂದ್ರೆ ನಿಮ್ ಟೀಮ್ ಫುಲ್ ಸೇರಿಸಿ ಸೂಕ್ತವಾದ ಕನ್ನಡ ಶೀರ್ಷಿಕೆ ಹುಡುಕ್ಬೇಕು.
ಇಲ್ಲ, ಖಂಡಿತವಾಗ್ಲು ಆ ಆಲೋಚನೆಯಲ್ಲೇ ಇದ್ದು. ಬಟ್ ಇದೊಂಥರ ನೈಸ್ ಆಗೈತೆ ಅನ್ನೋದು ಆಡು ಭಾಷೆ ತರ ಇತ್ತಲ್ಲ, ಹಾಗಾಗಿ ಎಲ್ಲೋ ಒಂದ್ ಕಡೆ ಇದು ಒಂದಷ್ಟು ನಾವು ಪುಷ್ ಕೊಡುತ್ತೆ ಅನ್ನೋ ಒಂದು ಚಿಂತನೆ ಇಟ್ಕೊಂಡು ಈ ಹೆಸರನ್ನ ಇಟ್ಟು ಅಂತ ಅನ್ಕೊಂತ ಇದೀವಿ.
ಕೆಳಗಡೆ ಟೈಟಲ್ ಕೆಳಗಡೆ ಏನೋ ಕನ್ನಡದ ಪದನಾರು ಯೂಸ್ ಮಾಡಬೇಕು ಯೂಸ್ ಆಗೋ ಹಂಗೆ.
ಇಲ್ಲ, ಖಂಡಿತವಾಗ್ಲು ಮಾಡೋಣ ಅದಕ್ಕೆ.
Sir, thank you sir, thank.